ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅವರೇನಿವತ್ತು ನಮ್ಮ ಮೇಲೆ ಒಂದು ವಿಶ್ವಾಸ ನಂಬಿಕೆ ಇಟ್ಟು ಮತ್ತೊಮ್ಮೆ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇನ್ನೂ ಇವತ್ತು ನಮ್ಮ ಭುಜದ ಮೇಲಿನ ಒಂದು ಭಾರ ಹೆಚ್ಚಾಗಿದೆ. ಇನ್ನೂ ಹೆಚ್ಚಿನ ಅಭಿವೃದ್ಧಿಯತ್ತ ನಾವು ಮುಖ ಮಾಡಿ ನಮ್ಮ ಜನರು ಏನು ನಿರೀಕ್ಷೆ ಇಟ್ಕೊಂಡಾರೆ ಆ ನಿರೀಕ್ಷೆಗಳನ್ನೆಲ್ಲ ಪೂರ್ಣಗೊಳಿಸುವಂಥ ಒಂದು ಹೆಚ್ಚಿನ ಜವಾಬ್ದಾರಿ ಇವತ್ತು ನನ್ನ ಹೆಗಲ ಮೇಲಿದೆ. ಅವರ ಎಲ್ಲ ನಿರೀಕ್ಷೆಗಳನ್ನ ನಾನು ಅತ್ಯಂತ ಪ್ರಾಮಾಣಿಕವಾಗಿ ಪೂರ್ಣಗೊಳಿಸುವಂಥ ಒಂದು ಪ್ರಯತ್ನವನ್ನು ಇವತ್ತು ಇವತ್ತಿಂದ ನಾನು ಮಾಡೋದಕ್ಕೆ ಬಯಸ್ತೀನಿ. ಹಾಗೆಯೇ ನಮ್ಮೆಲ್ಲ ಪ್ರಬುದ್ಧ ಪ್ರಜ್ಞಾವಂತ ನಾನು ಸಂಡೂರಿನ ಮತಕ್ಷೇತ್ರದ ಎಲ್ಲ ನನ್ನ ಸಂಡೂರಿನ ಜನತೆಗೆ ನಾನು ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸೋಕೆ ಬಯಸ್ತೀನಿ. ಹಾಗೆಯೇ ನಮ್ಮ ಪ್ರತಿ ಬಾರಿ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಕೈ ಬಿಡದೆ ಬೆಂಬಲಿಸ್ತಾ ಇದ್ದಾರೆ, ಹಾಗೆಯೇ ಮುಂದೆ ನಡೆಸ್ತಾ ಇದ್ದಾರೆ. ಅವರಿಗೆ ನಾವು ಇನ್ನೂ ಹೆಚ್ಚಿನ ರೀತಿಯ ಒಂದು ಸೇವೆಯನ್ನು ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ನಾವು ಮಾಡಿದಂಥ ಅಭಿವೃದ್ಧಿ ಕೆಲಸಗಳು, ಹಾಗೆಯೇ ನಮ್ಮ ಎಲ್ಲ ನಮ್ಮ ಸರ್ಕಾರದ ಐದು ಗ್ಯಾರಂಟಿಗಳು, ಹಾಗೆಯೇ ಎಲ್ಲ ಈ ಮೊಟ್ಟ ಮೊದಲನೇ ಬಾರಿಗೆ ಒಬ್ಬ ಮಹಿಳೆಗೆ ನಮ್ಮ ತಾಲೂಕಿನಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು, ಅದು ಕೂಡ ಎಲ್ಲ ಮಹಿಳಾ ಮತದಾರರಲ್ಲಿ ಒಂದು ಉತ್ಸಾಹವನ್ನು ತುಂಬಿತು. ಆ ನಿಟ್ಟಿನಲ್ಲಿ ಎಲ್ಲರೂ ಟೀಮ್ ವರ್ಕ್ ಥರ ಕೆಲಸ ಮಾಡಿ ಇವತ್ತು ಮತ್ತೊಮ್ಮೆ ಕಾಂಗ್ರೆಸ್ನ ಒಂದು ವಿಜಯ ಬಾವುಟನ ಹಾರಿಸೋದ್ರಲ್ಲಿ ನಮ್ಮೆಲ್ಲ ನಾಯಕರು ಮತ್ತು ಕಾರ್ಯಕರ್ತರು ಇವತ್ತು ಸಫಲರಾಗಿದ್ದಾರೆ. ಅವರ ಒಂದು ಈ ಕೊಡುಗೆ ಏನಿದೆ ಅದನ್ನು ನಾನು ಮುಂದಿನ ದಿನಗಳಲ್ಲಿ ನಾನು ಸೇವೆ ಮೂಲಕ ವಾಪಸ್ ಕೊಡೋದಕ್ಕೆ ಬಯಸ್ತೀನಿ. ತಮಗೆಲ್ಲರಿಗೂ ಮಾಧ್ಯಮದ ಸ್ನೇಹಿತರಿಗೆಲ್ಲ ಹೇಳ್ತಾನೆ ಬಂದಿದ್ದೆ, ಯಾವುದೇ ಆತಂಕ ಇಲ್ಲ ನಮಗೆ. ನಾವು ಸಂಪೂರ್ಣವಾಗಿ ಮತ್ತೊಮ್ಮೆ ಇಲ್ಲಿ ಕಾಂಗ್ರೆಸ್ನ ಭದ್ರಕೋಟೆಯನ್ನು ನಾವು ಬಲಪಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮೆಲ್ಲ ನಮ್ಮ ಸಂಡೂರು ತಾಲೂಕಿನ ಜನತೆ ನಮಗೆ ಆಶೀರ್ವಾದ ಮಾಡಿ ಮತ್ತೊಮ್ಮೆ ನಮ್ಮನ್ನು ವಿಧಾನಸಭೆಗೆ ಕಳಿಸಿದ್ದಾರೆ.
ಇವತ್ತು ಏನು ಅಭಿಮಾನ, ಪ್ರೀತಿ, ವಿಶ್ವಾಸ ಸ್ವಾತಂತ್ರ್ಯ ನಂತರ ದಿನಗಳಲ್ಲಿ ತೆಗೆದು ತೆಗೆ ಸ್ವಾತಂತ್ರ್ಯ ನಂತರ ದಿನಗಳಲ್ಲಿ ಇವತ್ತೇನು ಸಣ್ಣ ನಮ್ಮ ಕಾಂಗ್ರೆಸ್ಸಿಗೆ ಆಶೀರ್ವಾದ ಮಾಡಿದ್ದಾರೆ ಸಂಡೂರಿನ ಜನತೆ. ಇವತ್ತು ನಮ್ಮ ಶಾಸಕಿಯಾಗಿರ್ತಕ್ಕಂಥ ಅನ್ನಪೂರ್ಣ ಅವರು ಜೊತೆಗೆ ನಾವು ಸಂಸದರು ಇಬ್ಬರು ಇವತ್ತು ಆ ಒಂದು ಬಂಡಿಗೆ ಹೆಗಲು ಕೊಟ್ಟು ಪ್ರಾಮಾಣಿಕವಾಗಿ ತಾಲೂಕು ಮತ್ತು ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸ್ತೀವಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನಮ್ಮ ಜವಾಬ್ದಾರಿ ಕೂಡ ಜಾಸ್ತಿ ಆಗಿದೆ. ಆ ಭಗವಂತ ಕುಮಾರಸ್ವಾಮಿ ಎಲ್ಲ ಪ್ರೀತಿ, ಅಭಿಮಾನ, ವಿಶ್ವಾಸ ಏನು ಒಂದು ಇಟ್ಟಿದ್ದಾರೆ, ಅದು ಅವರ ಒಂದು ಭರವಸೆಯನ್ನು ಹುಸಿ ಮಾಡ್ದಂಗೆ ತೀರ್ಸಂಥ ಒಪ್ಸಂಥ ಒಂದು ಕೆಲಸ ಭಗವಂತ ಕೊಡಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ಕೊತೀನಿ.
ಖಂಡಿತ ಜಾಸ್ತಿ ಆಗಿದೆ. ಅದಕ್ಕೆ ತಕ್ಕಂಗೆ ನಾನು ಅದನ್ನೆಲ್ಲ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ಆ ಅಭಿಮಾನ, ಜನರ ಆಶೀರ್ವಾದ ಕೂಡ ಜಾಸ್ತಿ ಆಗಿದೆ. ಮುಂದಿನ ದಿನಗಳಲ್ಲಿ ಖಂಡಿತ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸೇವೆ ಮಾಡೋಕ್ಕೆ ನಾವಿಬ್ಬರು ಶ್ರಮಿಸ್ತೇವೆ.
ಸರ್, ಈಗ ಪರಾಜಿತ ಅಭ್ಯರ್ಥಿ
ಅವ್ರಿಗೆ ಹೇಳೋಕ್ಕೆ ಬೇರೆ ಸಬ್ಜೆಕ್ಟ್ ಏನಿದೆ, ಸೋಲೊಪ್ಕೊಳಕ್ಕೆ ಅವ್ರಿಗೆ ಬೇರೆ ಸಬ್ಜೆಕ್ಟ್ ಏನಿದೆ ಹೇಳ್ತಾರೆ ಅವರು. ಅವ್ರು ಹಂಗೇನೆ ಹೇಳ್ತಾರೆ. ನಾನು ಹೇಳಿದ್ನಲ್ಲ ಮೊದಲು, ಅವ್ರು ಹಂಗೇನೆ ಹೇಳ್ತಾ ಇರಲಿ, ನಾವು ಹಿಂಗೆ ನಾವು ಗೆಲುವಿನ ರೂವಾರಿಯನ್ನು ನಾವು ವಿಜಯೋತ್ಸವನ ಆಚರಿಸ್ತೀವಿ ಅಂತ ಹೇಳಿದ್ವಿ.
ಹಿಂದಾರಪ್ಪ ದಬ್ಬಡ್ರಿ.
ಅದು ನಡೆದಿದೆ ಅಷ್ಟೇ,
ಸರ್, ಇನ್ನುಳಿದ ಎಲೆಕ್ಷನ್ ನೋಡಿದ್ರೆ ಈ ಸರಿ ಟಫ್ ಅನ್ನಿಸ್ತಾ ಅಂತ.
ಹಂಗೇನಿಲ್ಲ. ನಾರ್ಮಲಿ ಈಗ ನಾವು ಒಂದೇ ವರ್ಷದಲ್ಲಿ ಮೂರು ಎಲೆಕ್ಷನ್ ಮಾಡಿದ್ದೀವಪ್ಪ. ಹಾಂ, ನಮ್ಮದು ಇಪ್ಪತ್ತ್ಮೂರು ಎಲೆಕ್ಷನ್ನು, ಎಂ ಪಿ ಎಲೆಕ್ಷನ್ನು, ಈ ಎಲೆಕ್ಷನ್ನು ನಾರ್ಮಲಿ ಸ್ವಲ್ಪ ಮಟ್ಟಿಗೆ ಇದ್ದೇ ಇರ್ತತೆ. ಅದನ್ನು ಓವರ್ಕಮ್ ಆಗಿ ತಂದು ಮತ್ತೆ ಕಾಂಗ್ರೆಸ್ಸಿನ ಮತ್ತೆ ಭದ್ರಕೋಟೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ.
ಜನಾರ್ದನ್ ರೆಡ್ಡಿ ಅವ್ರಿಗೆ ಏನು ಹೇಳ್ತೀರಾ ಸರ್? ಅಲ್ಲೇ ಮನೆ ಮಾಡಿ ಅಲ್ಲೇ ಇದ್ರು ಎಲೆಕ್ಷನ್ ಆಗೋ ಮಟ್ಟನು ಕೂಡ.
ಗಂಗಾವತಿನಲ್ಲೂ ಮನೆ ಮಾಡಿದ್ದಾರೆ ಅವರು ಅಲ್ವಾ? ಗಂಗಾವತಿನಲ್ಲಿ ಹೋಗಿ ತೋರ್ಸಂತ ಹೇಳ್ರಿ, ಏನು ಅಭಿವೃದ್ಧಿ ಮಾಡ್ತಾರೆ ಏನಂತಂತೇಳಿ. ನೋಡಿ, ಒಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಸಂವಿಧಾನ, ಪ್ರಜಾಪ್ರಭುತ್ವ, ಗಂಧಗಾಳಿ ಗೊತ್ತಿಲ್ಲದೆ ನಾವು ಉತ್ತರ ಕೊಡೋಕ್ಕೆ ಹೋಗಲ್ಲ. ನಮಗೀಗ ಜನ ಆಶೀರ್ವಾದ ಮಾಡಿದ್ರೆ ನಾವು ಕೆಲಸ ಮಾಡಿ ಮುಂದೆ ಕೆಲಸ ನಾವು ತೋರಿಸ್ತೀವಿ ಅಷ್ಟೇ.
ಸರ್, ಈಗ ನಿಮ್ಮಿಬ್ಬರು
ನಾನು ಲಾಡ್ ಕುಟುಂಬದ ಮನೆ ಮ್ಯಾಗ ಸುಮಾರು ಮೂವತ್ತ್ನಾಲ್ಕು ವರ್ಷದಿಂದ ಇವತ್ತು ಅವ್ರ ಜೊತೆಗೆ ಬೆಳೆದು ಬಂದೀನಿ. ನಮ್ಮ ಗಾಡ್ ಫಾದರ್ ಏಕನಾಥ್ ಲಾಡ್ ಅವರು ಎಲ್ಲರೂ ಕೂಡ ಎಲ್ಲರನ್ನ ಅವ್ರ ಥರ ಮಕ್ಕಳಂತೇಳಿ ನಮ್ಮನ್ನು ಪ್ರೀತಿ ಮಾಡಿ ಇಲ್ಲೇ ಮಠ ನಮ್ಮನ್ನು ಬೆಳೆಸಿದ್ದಾರೆ. ಆ ಒಂದು ಪ್ರೀತಿ ವಿಶ್ವಾಸ ಇಲ್ಲೇ ಮಠಕ್ಕೆ ತಂದಿದೆ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಂತೋಷ್ ಲಾಡ್ ಸಾಹೇಬರು, ನಾವು ಪೂರ್ಣ ಎಲ್ಲರೂ ಕೂಡ ಸೇರಿ ನಾವು ಒಂದು ಮುಂದಿನ ಅಭಿವೃದ್ಧಿಗೆ ನಾವು ನಾಂದಿಯನ್ನು ಕೊಡ್ತೇವೆ ಎಲ್ಲರೂ.
ಸರ್, ಶಿಗ್ಗಾಂವ್ ಹಾಗೂ ಚನ್ನಪಟ್ಟಣದೊಳಗೂ ಕಾಂಗ್ರೆಸ್ ಗೆದ್ದಿದ್ದಾರೆ, ಏನು?
ಇದು ನಾವು ಮೊದಲೇ ಹೇಳಿದ್ವಲ್ಲ, ಮೂರಕ್ಕೆ ಮೂರು ಹಂಡ್ರೆಡ್ ಪರ್ಸೆಂಟ್ ನಾವು ಕಾಂಗ್ರೆಸ್ ಗೆಲ್ತೀವಿ ಅಂತ. ನೀವೇ ಉಲ್ಟಾ ಹೊಡಿಸಿದ್ರಪ್ಪ ಎಲ್ಲ ಅದು.
ಏನು ನಾವು sandur ಕರೆಕ್ಟ್ ಹೇಳಿವಿ ಸರ್.
ಹಾಂ, sandur ಕರೆಕ್ಟ್ ಹೇಳಿದ್ರೆ ಇವತ್ತು ಯಾರಿಗೆ ಸೇವೆ ಬೇಕು, ಏನು ಬೇಕು ಅಂತೇಳಿ ಅವರೆಲ್ಲ ಡಿಸೈಡ್ ಮಾಡ್ತಾರೆ.
ಸರ್, ನಾವು sandur ಕರೆಕ್ಟ್ ಹೇಳಿವಿ ಸರ್.
ಖಂಡಿತ ಅವರು ಇಡೀ ರಾಜ್ಯಾದ್ಯಂತ ಇವತ್ತು ಮೂರು ಕ್ಷೇತ್ರಗಳಲ್ಲಿ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಇವತ್ತು ನಾನು ಒಬ್ಬ ಸಂಸದನಾಗಿ ಜೊತೆಗೆ ನಮ್ಮ ಸರ್ಕಾರದ ಪರವಾಗಿ ಮೂರು ಕ್ಷೇತ್ರದ ಎಲ್ಲ ಮತದಾರರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.